ಶನಿಯ ಮಹಿಮೆಯ ಕೇಳು ರಾಜನ ಶನಿಯ ಮಹಿಮೆ ಹೇಳುವೆನು ಮನವಿಟ್ಟು ಆಲಿಸೋ. ಕಾಲಭೈರವ ಪೂಜೆ ಮಾಡುವನ ಶನಿಯ ರೂಪು ನೋಡಲು ಕಪ್ಪು ರೂಪ ಒಪ್ಪದಿಂ ಕುಲಗಾಣಿಗಾನ. ರೂಪೋ ನೋಡಲು ಕಪ್ಪು ರೂಪನ ಒಪ್ಪದಿಂ ಕುಲಗಾಣಿಗಾನ. ಕಾಟ ಕೊಡುವುದು ದಿಟವು ಕೇಳೆ ಆ ಶನಿಯೋ. ಆ ರೂಪಿನಲ್ಲಿ ಕಪ್ಪು ರೂಪ, ಛಾಯಾದೇವಿ ಗರ್ಭಸಂಜಾತ, ಸೂರ್ಯನಿಗೆ ಮಗನಾಗ ಅವತಾರ ಮಾಡಿದ್ದಾನೆ ಆ ಭಗವಂತ. ಯಾರೋ? ಆ ಶನೇಶ್ವರ ಸ್ವಾಮಿ. ಇವನ ಹೆಸರನ್ನು ಎತ್ಬಿಟ್ರೆ ಗರುಡ, ಗಂಧರ್ವ, ಕಿನ್ನರ, ಕಿಂಪುರುಷರಾದಿಯಾಗಿ ದೇವಾನು ದೇವತೆಗಳೆಲ್ಲ ಗಡಗಡ ಗಡ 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 ನಡುತ್ತಾರೆ. ಹರಿಹರ ವಿರಂಚಾದಿಗಳನ್ನ ಯಾರನ್ನೂ ಬಿಡಲಿಲ್ಲ ಅವನು. ತನ್ನ ಗುರುಗಳಾದ ಬೃಹಸ್ಪತಾಚಾರ್ಯರನ್ನೇ ಬಿಡಲಿಲ್ಲ. ಕ್ಷಣ ಮಾತ್ರದಲ್ಲಿ ಅವರಿಗೆ ಕಡು ಕಷ್ಟವನ್ನು ಕೊಟ್ಟು ನೇಣುಗಂಬಕ್ಕೆ ಏರಿಸ್ತಕ್ಕಂಥ ಸ್ಥಿತಿಗೆ ತಂದುಬಿಟ್ಟ. ಅದು ಅಲ್ಲದೆ ಹುಟ್ಟಿದ ತಕ್ಷಣ ತಂದೆಯಾರ್ತಕ್ಕಂಥ ಸೂರ್ಯದೇವ ಪುತ್ರ ಪ್ರೇಮದಿಂದ ನೋಡೋಕ್ಕೆ ಅಂತ ಬಂದಂತೆ ಮಗನೆಂಬ ಪ್ರೇಮದಿಂದ ಸಪ್ತಾಶ್ವಗಳನ್ನು ರಥ ಕಟ್ಟಿಕೊಂಡು ವರುಣದೇವನನ್ನ ಸಾರಥಿಯನ್ನಾಗಿ ಮಾಡಿಕೊಂಡು ತನ್ನ ದಿನನಿತ್ಯದ ಕೆಲಸವನ್ನು ಮುಗಿಸಿಕೊಂಡು, ದಿನನಿತ್ಯದ ಕೆಲಸ ಅವನು ಇಡೀ ಬ್ರಹ್ಮಾಂಡವನ್ನು ಬಳಸು ಬರ್ತಕ್ಕಂಥ ಕೆಲಸ, ಅವನ ಕೆಲಸವನ್ನು ಮುಗಿಸಿಕೊಂಡು ಆ ಗಂಡು ಮಗು ಜನನವಾಗಿದೆ, ಛಾಯಾದೇವಿ ಮಗುವನ್ನು ಹಡೆದಿದ್ದಾಳೆ ಎಂಬ ವಿಚಾರವನ್ನು ತಿಳಿದ ತಕ್ಷಣವೇ ರಥದಲ್ಲಿ ಕುಳಿತು ಓಡೋಡಿ ಬಂದ ಸೂರ್ಯದೇವ ಅಂದರೆ ಸೂರ್ಯನಿಗೆ ಸೂರ್ಯನೇ ಸಾಟಿ, ಸಾಮಾನ್ಯದವನೇ, ಪ್ರಜ್ವಲಿಸ್ತಾ ಇದ್ದಾನೆ. ಅಂತಹ ಮಹಾನುಭಾವ ಇನ್ನೇನು ಆ ರಥವನ್ನು ಬಿಟ್ಟು ಕೆಳಗಿಳಿಯಬೇಕು. ಛಾಯಾದೇವಿ ಮರದಲ್ಲಿ ಎತ್ತು ಮಲಗಿಸಿದ್ದಳಂತೆ ಆ ಮಗುವನ್ನು. ಆ ಹುಟ್ಟದಾಗಿ ಒಂದು ರೂಪ ಯಾಗಿತ್ತು ಅಂದರೆ ಸಣ್ಣ ಸಣ್ಣದಾದ ಕಿರುಜಡೆಗಳು, ಕಪ್ಪನೆಯ ರೂಪ, ವಕ್ರವಾದ ರೂಪಿನಿಂದ ಅವತಾರ ಮಾಡಿದ್ದ ಸೂರ್ಯದೇವ ಒಂದು ಸಾರಿ ನೋಡಿದಂತೆ, ಇದೇನು ಇವನು ನನ್ನ ಮಗನೇ, ಇಷ್ಟೊಂದು ತೇಜೋ ವಿರಾಜಕನಾದ ಸೂರ್ಯನಿಗಿಂತ ಮಗ ಹುಟ್ಟುಬಿಟ್ನೆ ಎಂಬುದಾಗಿ ಮನಸ್ಸಿನಲ್ಲಿ ಅಂದುಕೊಂಡನೋ ಏನೋ ಆ ಮಹಾನುಭಾವ ಶನೇಶ್ವರ ಸ್ವಾಮಿ ಇಲ್ಲಿ ಮಲಗಿದ್ದ ಮಗು ಆ ಸೂರ್ಯದೇವನ ಮೇಲೆ ದೃಷ್ಟಿ ಕೊಟ್ಟಿದ್ದ.
ತಕ್ಷಣದಲ್ಲಿಯೇ ಸೂರ್ಯದೇವರಿಗೆ ಕುಷ್ಠರೋಗ ಬಂತು. ಕುಷ್ಠರೋಗ ಅಂದರೆ ಇಡೀ ಮೈ ಕೈಯೆಲ್ಲ ರಕ್ತ ಕೀವು ಗಾಯಮಯವಾಗುತ್ತು. ದುರ್ನಾತ ಕೂಡಿದಂಥ ವಾಸನೆಯಿಂದ ಗತಗತಗತ ಅಂತ ನಾರ್ತಾ ಇದ್ದಾನೆ ಸೂರ್ಯ. ಸೂರ್ಯದೇವನ ಕುಷ್ಠರೋಗ ಬಂದ ಮೇಲೆ ಇನ್ನು ಪ್ರಪಂಚ ಸೂರ್ಯ ಹುಟ್ಟೋದೆಲ್ಲಿ, ಮುಳುಗೋದೆಲ್ಲಿ, ಇಡೀ ಬ್ರಹ್ಮಾಂಡವೇ ಅಂಧಕಾರವಾಗೋಯ್ತು, ಕತ್ತಲು ಕವಿದು ಬಿಡ್ತು. ಹಕ್ಕಿ ಪಕ್ಷಿಗಳೆಲ್ಲ ದಿಕ್ಕು ತಪ್ಪಿ ಓಡಾಡುತ್ತಾ ಇವೆ, ದಿಕ್ಕು ತಪ್ಪಿ ಓಡಾಡುತ್ತಾ ಇವೆ. ಪೂಜೆ ಪುರಸ್ಕಾರವಿಲ್ಲ, ನೀತಿ ನಿಯಮವಿಲ್ಲ, ಹಗಲ್ಯಾವುದು ಇರುಳ್ಯಾವುದು ಎಂಬ ಅರಿವೇ ಪ್ರಪಂಚಕ್ಕಿಲ್ಲದಂತಾಗೋಯ್ತು. ದೇವಾನು ದೇವತೆಗಳೆಲ್ಲ ಕಂಪಿಸಲಾರಂಭಿಸಿದರು. ಏಕೆ? ಪ್ರಪಂಚದಲ್ಲಿ ಏರಿಳಿತಗಳಾಗುವುದು, ಬ್ರಹ್ಮಾಂಡ ಉಳಿಯುವುದೇ? ದೇವಾನು ದೇವತೆಗಳೆಲ್ಲ ನಾರದರಿಂದ ವಿಚಾರವನ್ನು ತಿಳಿದು ಶನೇಶ್ವರ ಸ್ವಾಮಿ ತಂದೆಯ ಮೇಲೆ ದೃಷ್ಟಿ ಬಿಟ್ಟಿದ್ದಾನೆ, ಅವನಿಂದ ಈ ಕಡು ಕಷ್ಟ ಬಂದಿದೆ ಲೋಕಕ್ಕೆ, ಬನ್ನಿ ಬನ್ನಿ ನಾವೆಲ್ಲರೂ ಹೋಗಿ ಆ ಪರಮಾತ್ಮನನ್ನು, ಆ ಭಗವಂತನನ್ನು ಬೇಡ್ಕೊಳ್ಳೋಣ ಅಂತ ಹೇಳಿ ಸರ್ವರೂ ಕೂಡ ತ್ರಿಮೂರ್ತಿಗಳಾದಿಯಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ದೇವಾನು ದೇವತೆಗಳು ಎಲ್ಲರೂ ಕೂಡ ಆ ಭಗವಂತನ ಸನ್ನಿಧಿಗೆ ಬಂದಂತೆ. ಯಾರ ಸನ್ನಿಧಿಗೆ? ಆ ಶನಿಮಹಾತ್ಮನ ಸನ್ನಿಧಿಗೆ ಬಂದರು. ಕೇಳ್ತಾ ಇದ್ದಾರೆ, ದಯ ಮಾಡೋ ಶನಿದೇವಾ, ದೇವರ ದೇವಾ, ಕೃಪೆ ಮಾಡೋ ಮಹಾದೇವಾ, ದಯ ಮಾಡೋ ಶನಿದೇವ, ದೇವರ ದೇವ, ಕೃಪೆ ಮಾಡೋ ಮಹಾದೇವಾ. ಬಂದಿರುವ ದುರಿತಾವ ಪರಿಹರಿಸೋ ಶನಿದೇವ, ಬಂದಿರುವ ದುರಿತಾವ ಪರಿಹರಿಸೋ ಶನಿದೇವ, ಬಂದ್ಯಮ್ಮ ಕಾಪಾಡೋ ದೇವರ ದೇವ, ದಯ ಮಾಡೋ ಶನಿದೇವ. ಬಂದಿರುವ ದುರಿತಾವ ಪರಿಹರಿಸೋ ಮಹಾದೇವ, ಬಂದಿರುವ ದುರಿತಾವ ಪರಿಹರಿಸೋ ಶನಿ, ಬಂದಮ್ಮ ಕಾಪಾಡೋ ದೇವರ ದೇವ, ದಯ ಮಾಡೋ ಶನಿದೇವ, ದಯ ಮಾಡೋ ಶನಿದೇವ, ದೇವರ ದೇವ, ಮಾಡೋ ಮಹಾದೇವ. ಸರ್ವರು ಬೇಡ್ಕೊಂಡ್ರು, ಲೋಕ ಕಲ್ಯಾಣವಾಗಲಿ ತಂದೆ, ಪ್ರಪಂಚದ ಸೂರ್ಯ ಹುಟ್ಟಿ ಸೂರ್ಯ ಮುಳುಗಲಿ, ಬೇಗ ನೀನು ಬಿಟ್ಟಿರೋ ದೃಷ್ಟಿಯನ್ನು ಹಿಂದಕ್ಕೆ ಕರ್ಕೊ ಅಂದರೆ ಪ್ರಸನ್ನ ವದನನಾದನಂತೆ ಭಗವಂತ ಎಲ್ಲರ ಕೂಗಿಗೆ ಊಗುಟ್ಟು ಆ ತಂದೆಯಾದ ಸೂರ್ಯದೇವನ ಮೇಲೆ ಬಿಟ್ಟಿದ್ದಂಥ ದೃಷ್ಟಿಯನ್ನು ಹಾಗೆ ಹಿಂದಕ್ಕೆ ಕರ್ಕೋತಾನೆ. ಸೂರ್ಯನವರಿಗೆ ಕುಷ್ಠರೋಗವಾಗಿದ್ದಂಥ ಮೈಯೆಲ್ಲ ನಯವಾದ ಶರೀರವಾಯಿತು, ಕಾಂತಿಯುಳ್ಳ ಸೂರ್ಯದೇವನಾದ. ಆಗ ಜಗತ್ತಿನ ಸೂರ್ಯ ಹುಟ್ಟಿ ಸೂರ್ಯ ಮುಳುಗಲಾರಂಭಿಸಿದ. ಅಂತಹ ಮಹಾನುಭಾವ ಸ್ವಾಮಿ ಈ ಶನೀಶ್ವರ. ಈ ವಿಕ್ರಮಾದಿತ್ಯ ಮಹಾರಾಜ ಎಲ್ಲವನ್ನ ಅವಲೋಕನ ಮಾಡ್ತಾ, ಎಲ್ಲವನ್ನ ವಿಚಾರ ಮಾಡ್ತಾ, ಆ ಸಿಂಹಾದ ಮೇಲೆ ಕೂತ್ಕೊಂಡು ಎಲ್ಲವನ್ನ ಆಲೋಚನೆ ಸತ್ಯದ ಮಾರ್ಗದಲ್ಲಿ ತಾನು ಯೋಚನೆ ಮಾಡ್ತಾ ಇದ್ದಾನೆ. ನಿಜ ಬ್ರಾಹ್ಮಣೋತ್ತಮರೇ, ಈಗ ನೀವು ಹೇಳಿದ್ರಲ್ಲ ಆ ಶನಿದೇವ, ತಾಯಿ ತಂದೆಯ ಮೇಲೆ ಕೋಪವೇ ಮಗನಿಗೆ, ಆಯ ತಿಳಿಯದು ಎನಗೆ ಮನವು ನೊಯ್ಯುವುದು. ಅಯ್ಯ ಪಿತನ ದೃಷ್ಟಿಸುವಂತ ನತ ಭ್ರಷ್ಟನವನಿಂದ ಕಾಮೋದಿ ಕೆಟ್ಟ ಮಗನ ಮಾತಾ ಕೆಟ್ಟ ಹೇಳಬೇಡ ಅಯ್ಯ ವಿಪ್ರ ಅಯ್ಯ ಅಯ್ಯ. ತಂದೆ ತಾಯಿಗಳಿಗೆ ಕಷ್ಟವನ್ನು ಕೊಟ್ಟವನು ನಾವು ದೇವರು ಅಂತ ಪೂಜೆ ಮಾಡಬೇಕೇನೆ? ಸಾಧ್ಯವಿಲ್ಲ. ನನ್ನ ಅರಮನೆಯಲ್ಲಿ ಅವನಿಗೆ ಪೂಜೆ ಸಲ್ಲಿಸಲಾಗುವುದಿಲ್ಲ, ಅವನು ದೇವರೇ ಅಲ್ಲ, ನಿಲ್ಲಿಸಿ ಪೂಜೆಯನ್ನು. ಬ್ರಾಹ್ಮಣೋತ್ತಮ ಹೇಳ್ತೀರಿ, ಸ್ವಾಮಿ ಎಲ್ಲ ಗ್ರಹಗಳಿಗೂ ಸಾಂಗೋಪಾಂಗವಾಗಿ ಪೂಜೆ ನೆರವೇರಿದೆ, ಪೂಜೆ ಸಮಾಪ್ತಿ ಆಗ್ತಾ ಇದೆ, ಅವರಿಗೂ ಕೂಡ ಪೂಜೆ ಮಾಡಿಬಿಡೋಣ. ಸಾಧ್ಯವಿಲ್ಲ, ಮುಂದಿನ ಗ್ರಹದ ವಿಚಾರವನ್ನು ಹೇಳು ಸ್ವಾಮಿ. ಬ ಬ ಬ ದ ಬ ಬ ಬ ಬ ಯಾಕೆಂದರೆ ಅವರು ಭಯ, ಶನಿದೇವರ ಪೂಜೆನೇ ಮರ್ತುಬಿಟ್ಟು ಮುಂದೋಯ್ತಾ ಇದ್ದಾನೆ. ಇನ್ನು ಮುಂದಿನ ಗ್ರಹದ ಪೂಜೆ ಏನು ಸ್ವಾಮಿ? ಮುಂದಿನ ಗ್ರಹ ಅಂದರೆ ಸ್ವಾಮಿ ರಾಹುಕೇತುಗಳು. ಸಿಂಹಿಕೆ ಎಂಬ ರಾಕ್ಷಸಿ ಗರ್ಭದಲ್ಲಿ ಹುಟ್ಟುತ್ತವರು. ಶ್ರೀಮನ್ ಮಹಾವಿಷ್ಣು ದೇವತೆಗಳಿಗೂ ರಾಕ್ಷಸರಿಗೂ ಅಮೃತವನ್ನ ಸಾಲಾಗಿ ಕುಳ್ಳಿರಿಸಿ ಧಾರೆ ಹರಿತಾ ಇದ್ದ. ಎಲ್ಲಿ ಬಂತು ಅಮೃತ? ಮಂದರ ಪರ್ವತವನ್ನು ಮಂತ್ರನಾಗಿ ಮಾಡಿ ಆದಿಶೇಷನನ್ನೇ ಅಗ್ಗವನ್ನಾಗಿ ಮಾಡಿಕೊಂಡು ಆ ಕ್ಷೀರಸಾಗರವನ್ನು ಕಡದ್ರಲ್ಲ, ಆ ಕಡದಾಗ ಅಮೃತ ಬಂತು.
ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ಅದ್ರ ಮೇಲೆ ಸ್ವಲ್ಪ ಸೈಡ್ ತುಪ್ಪ ಹಾಕಿ.
ರಾಕ್ಷಸರಂದ್ರೂ ನನಗೆ ಬೇಕು, ದೇವತೆಗಳಂದ್ರೂ ನನಗೆ ಬೇಕು. ಇಬ್ಬರಿಗೂ ಗುದ್ದಾಟವಾದಾಗ ಶ್ರೀಮನ್ ಮಹಾವಿಷ್ಣು ಮೋಹಿನಿ ಅವತಾರವನ್ನು ಮಾಡಿಕೊಂಡು ನೀವೆಲ್ಲೀರುವರು ಕೂಡ ಸಾಲ ಕುಳಿತುಕೊಳ್ಳಿ, ಸಮಭಾಗವಾಗಿ ನಿಮಗೆ ಅಮೃತವನ್ನು ಹಂಚ್ತೀನಿ ಅಂತ ಹೇಳಿ ಕುಳ್ಳಿರಿಸಿದ್ದಾನೆ.
ಗಂಧಕಣ್ಣಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಸೈಡ್.
ಸೂರ್ಯ ಚಂದ್ರಾದಿಗಳನ್ನ ಕಾವಲಿಟ್ಟುಬಿಟ್ಟ. ಇಡೀ ಪ್ರಪಂಚಕ್ಕೆ ಸೂರ್ಯ ಒಂದು ಕಡೆ, ಚಂದ್ರ ಒಂದು ಕಡೆ. ಈ ರೀತಿಯಾಗಿ ಕಾವಲಿಟ್ಟಾಗ ದೇವತೆಗಳ ಪಂಕ್ತಿಗೆ ಅಮೃತವನ್ನು ಬಡಿಸ್ತಾ ಇದ್ದಾನೆ ಭಗವಂತ ಶ್ರೀಮನ್ನಾರಾಯಣ ಮೋಹಿನಿ ಅವತಾರದಲ್ಲಿ. ಈ ಸಿಂಹಿಕೆಯ ಮಗನಾಗತಕ್ಕಂಥ ರಾಹು ಇದ್ನಲ್ಲ, ಇವನಲ್ಲೇ ಕುಳಿತಿದ್ದ. ಓಹೋ, ದೇವತೆಗಳ ಅಮೃತ ಹೊಂದ್ತಾ ಇದ್ದಾರೆ, ಇದೆಲ್ಲ ಮೋಸ ನಡೀತಾ ಇದೆ, ನಾನು ಅವ್ರ ಗುಂಪು ಹೋಗಿ ಸೇರ್ಕೊಳ್ಬೇಕು ಅಂತ ಹೇಳಿ ಈ ರಾಕ್ಷಸರ ಗುಂಪಿಂದ ಓಡೋಡಿ ಹೋಗಿ ದೇವತೆಗಳ ಗುಂಪು ಕೂತ್ಕೊಬಿಟ್ಟ.
ಕಾಯಿಸ್ಬಿಟ್ಟು ಹಾಕಿ.
ಇನ್ನೇನು ಅಮೃತವನ್ನು ಕೈಗೆ ಹಾಕಬೇಕು, ಈ ಸೂರ್ಯಚಂದ್ರ ಇಬ್ಬರು ಇದ್ರಲ್ಲ ಕಾವಲುಗಾರರಾಗಿ ನೋಡ್ಬಿಟ್ರು, ಓಹೋ ಮೋಸ ಮೋಸ, ಅವನು ರಾಕ್ಷಸ ಅಮೃತ ಕೊಡಬೇಡಿ ಅನ್ನೋಷ್ಟರೊಳಗೆ ಆಗಿ ಶ್ರೀಮನ್ ಮಹಾವಿಷ್ಣು ಅಮೃತವನ್ನು ಹಾಕ್ಬಿಟ್ಟಿದ್ದ. ಹಾಕಿದ ತಕ್ಷಣ ಅವನು ಲಬಕ್ಕಂತ ಬಾಯಿಗೆ ಹಾಕಬೇಡ. ಯಾರು? ರಾಹು. ಸೂರ್ಯ ಚಂದ್ರಾದಿಗಳು ಒಂದು ಹೇಳಿದಾಗ ಓಹೋ ಇದು ಮೋಸವಾಯ್ತಲ್ಲ ಅಂತ ಹೇಳಿ ತನ್ನ ಚಕ್ರದಿಂದ ಆ ರಾಹುವಿನ ತಲೆಯನ್ನು ಚರಕ್ಕಂತ ಕತ್ತರಿಸ್ಬಿಡ್ತಾನೆ. ರುಂಡವೇ ಒಂದು ಕಡೆ ಬಿದ್ದೋಯ್ತು, ಮುಂಡವೇ ಒಂದು ಕಡೆ ಬಿದ್ದೋಯ್ತು. ಅಮೃತವನ್ನು ಪಾನ ಮಾಡಿದ ದಶೆಯಿಂದ ಮರಣವೇ ಇಲ್ಲ ಅವನಿಗೆ. ರುಂಡಕ್ಕೆ ರಾಹುವಾಯಿತು, ರಾಹುವೆಂತಲೂ ಮುಂಡಕ್ಕೆ ಕೇತುವೆಂತಲೂ ಹೆಸರಿಟ್ಬಿಟ್ರು. ಇದು ಏಳೇ ಗ್ರಹ ಇದ್ದವು. ಅಂದಿನಿಂದ ಗ್ರಹಗಳ ಜೊತೆಗೆ ಒಂದು ಸೇರಿಸಿದ್ದಾರೆ ಸ್ವಾಮಿ. ಅವುಗಳು ಕೂಡ ಮನುಷ್ಯನ ಜನ್ಮರಾಶಿಯನ್ನು ಸೇರಿಕೊಂಡಾಗ ನಿಜ ಜೀವನದಲ್ಲಿ ಒಂದೊಂದು ಸಾರಿ ಕಡು ಕಷ್ಟವನ್ನು ಕೊಡ್ತವೆ, ಒಂದೊಂದು ಸಾರಿ ಶುಭಫಲವನ್ನು ಕೂಡ ಸೂಚಿಸುತ್ತವೆ. ಆ ರಾಹುವಿನ ಬಲವೇನಾದರೂ ಮನುಷ್ಯನಿಗೆ ಇದ್ದು ಬಿಟ್ಟರೆ ಯಾವುದೇ ವಿಧವಾದ ಭಯ ಭೀತಿ ಯಾವುದೂ ದೊರ ಹತ್ರ ಬರೋದಿಲ್ಲ, ಯಾವ ದುಷ್ಟಶಕ್ತಿಗಳು ಹತ್ರ ಸೇರೋದಿಲ್ಲ. ಆದ್ದರಿಂದ ಅಂತಹ ರಾಹುದೇವನನ್ನು ಕೇತುಗ್ರಹವೇನಾದರೂ ಶುಭಫಲವನ್ನು ಕೊಟ್ಟರೆ ವಿಪರೀತವಾಗಿ ಮರುವು, ಚಂಚಲ ಇತ್ಯಾದಿ ಬುದ್ಧಿಗಳನ್ನು ಕೊಡ್ತಕ್ಕಂಥವನು ಆ ಕೇತು. ಆದ್ದರಿಂದ ಅವನನ್ನು ಅವನಿಗೆ ಉದ್ದು ಉರುಳಿಯನ್ನು ಪೂಜೆಗಾಗಿಟ್ಟು ದರ್ಬೆಯನ್ನು ಗರಿಕೆಗಾಗಿ ಗರಿಕೆಯನ್ನು ಪತ್ರೆಯನ್ನಾಗಿ ಸಮರ್ಪಣೆ ಮಾಡಿ, ಎರಡು ಕಾಯಿ ಒಂದೇ ಸಲ ಹೊಡೀರಿ, ಹಾಂ ಎರಡು ದೀಪ ಹಚ್ಚಿ ಶನಿದೇವ್ರದ್ದು ಹಚ್ಚಿಬಿಡಿ, ಹಚ್ಚಿಬಿಡಿ, ಅದನ್ನು ಹಚ್ಚಿಬಿಡಿ.
ಎರಡು ಕೈ ಹೊಡಿಬೇಕಂತ ಒಂದೇ ಸರಿ.
ನಾನು ಹೇಳ್ತಿದ್ರೆ ನಿಮ್ಗೆ.
ಇದ್ರೊಳಗೆ ಇದ್ರೊಳಗೆ ಕಿತ್ಕೊ.